ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಈಗ ಜಗಳಗಳೇ ಆರಂಭವಾಗಿಬಿಟ್ಟಿದ್ದಾವೆ. ಇತ್ತ ಗಿಲ್ಲಿ, ಕಾವ್ಯ, ಅದೇ ರೀತಿ ರಿಷಾ, ಧ್ರುವ ಈ ನಾಲ್ಕು ಜನರ ಮಧ್ಯೆ ಒಂದು ಗಲಾಟೆನೇ ಆಗಿಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾವ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಒಂದು ದೊಡ್ಡ ಜಗಳವೇ ಆಗಿಬಿಡುತ್ತೆ. ಈ ಒಂದು ವಾರದ ಕಳಪೆ ಮತ್ತು ಉತ್ತಮವನ್ನ ನೀಡುವಂತಹ ಸಂದರ್ಭದಲ್ಲಿ ಗಿಲ್ಲಿ ಹೆಸರನ್ನ ಪ್ರಸ್ತಾಪ ಮಾಡೋದಕ್ಕೆ ಹೋಗ್ತಾರೆ, ಗಿಲ್ಲಿಗೆ ಕಳಪೆಯನ್ನು ಕೊಡೋದಕ್ಕೆ ಮುಂದಾಗ್ತಾರೆ. ಇದಕ್ಕೆ ಇದಕ್ಕೆ ರಿಷಾ ಮತ್ತು ಧ್ರುವ ಕೊಟ್ಟಿರ್ತಕ್ಕಂಥ ಉತ್ತರ ಕಾವ್ಯ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಸಂದರ್ಭದಲ್ಲಿ ಏನೇನಾಯ್ತು, ಏನಾಗಿರುತ್ತೆ, ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಷಯವನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ವಿಷಯಕ್ಕೆ ಬರೋದಾದರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ದೊಡ್ಡ ಜಗಳವೇ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇತ್ತೀಚೆಗೆ ಧ್ರುವನ ಮೇಲೆ ಕೆಲವೊಂದಿಷ್ಟು ಜನರಿಗೆ ಒಂದು ಗುಡ್ ಒಪಿನಿಯನ್ ಇತ್ತು, ಆದರೆ ಆ ಒಂದು ಒಪಿನಿಯನ್ನ ಕಳ್ಕೊಂಡು ಬಿಟ್ಟ. ಯಾಕೆ ಕಳ್ಕೊಂಡ ಅಂತಂದ್ರೆ, ಯಾವತ್ತು ಈ ಒಂದು ವ್ಯಕ್ತಿ ತಂಗಿ ಅಂತ ಒಪ್ಕೊಂಡಿರ್ತಕ್ಕಂತಹ ರಕ್ಷಿತಾ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಕ್ಕೆ ಪ್ರಾರಂಭಿಸ್ತಾನೋ ಆಗ ಜನಗಳು ಇವನ ಮೇಲಿನ ಅಭಿಪ್ರಾಯವನ್ನೇ ಕಡಿಮೆ ಮಾಡಿಬಿಟ್ರು. ಈ ಹಿಂದೆ ಇವನ ಬಗ್ಗೆ ಯಾರೇ ಎಷ್ಟು ಕೆಟ್ಟದಾಗಿ ಮಾತಾಡಿದ್ರು, ಯಾರೇ ಮುಖವಾಡ ಹಾಗೆ ಹೀಗೆ ಅಂತಂದ್ರು ಕೂಡ ಜನಗಳು ಅದನ್ನು ಒಪ್ಕೊಂಡಿರಲಿಲ್ಲ. ಬದಲಿಗೆ ಈಗ ಸತ್ಯ ಅನ್ನೋದು ಗೊತ್ತಾಗ್ಬಿಡುತ್ತೆ. ರಿಷಾ ಬಂದ ಮೇಲೆ ರಿಷಾ ಜೊತೆ ಸೇರಿಕೊಳ್ಳೋದಕ್ಕೆ ಪ್ರಾರಂಭಿಸಿದ. ರಿಷಾ ಜೊತೆನೇ ಈಗ ಸೇರಿಕೊಂಡು ಗಿಲ್ಲಿ ಮತ್ತು ಕಾವ್ಯಳನ್ನ ಟಾರ್ಗೆಟ್ ಮಾಡೋದಕ್ಕೆ ಮುಂದಾದ್ರ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಇಲ್ಲಿ ಮೇಲ್ನೋಟಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಎರಡು ಟೀಮ್ಗಳು ಆಗಿಬಿಟ್ಟಿದ್ದಾವೆ. ಗಿಲ್ಲಿ, ಕಾವ್ಯ ಜೊತೆಗೆ ರಕ್ಷಿತಾ ಇವರೆಲ್ಲರೂ ಕೂಡ ಒಂದು ಟೀಮ್ ಆದ್ರೆ, ಈ ರಿಷಾ, ಅಶ್ವಿನಿ ಗೌಡ, ಧ್ರುವ, ಕಾಕ್ರೋಚ್ ಸುಧಿ ಇವರೆಲ್ಲರೂ ಕೂಡ ಒಂದು ಟೀಮ್ ಅನ್ನೋ ಮಟ್ಟಕ್ಕೆ ಬಂದು ಬಿಟ್ಟಿದ್ದಾರೆ. ಒಬ್ಬರನ್ನೊಬ್ಬರು ಕಾಲೆಳೆಯುವಂಥದ್ದು ಅದೆಲ್ಲವೂ ಕೂಡ ಸಹಜವಾಗಿ ನಡೀತಾ ಇರುತ್ತೆ. ಆದರೆ ಇಲ್ಲಿ ಕಾವ್ಯ ಮತ್ತು ಗಿಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಿಲ್ಲಿಗೆ ಒಂದು ಕಳಪೆ ಪಟ್ಟವನ್ನು ಕೊಡ್ತಾರೆ ಅಂತಾಗ ಗಿಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಿಲ್ಲಿಯ ವಿಷಯವನ್ನು ಹೇಳಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಬರೀ ಕಾವು ಕಾವು ಅನ್ನೋ ರೀತಿಯಲ್ಲಿ ಅವಳ ಹಿಂದೆನೇ ಸುತ್ತಾಡ್ತೀಯ, ಅವಳನ್ನು ಬಿಟ್ಟರೆ ನೀನು ಇಲ್ಲಿ ಏನು ಮಾಡೋದಕ್ಕೆ ಸಾಧ್ಯವಿಲ್ಲ, ಇಲ್ಲಿ ಏನೂ ಕೂಡ ನೀನು ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಒಪಿನಿಯನನ್ನು ವ್ಯಕ್ತಪಡಿಸ್ತಾರೆ. ಆ ಒಂದು ಸಂದರ್ಭಕ್ಕೆ ಇದನ್ನು ಕಾವ್ಯ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಧ್ರುವ ಮತ್ತು ಕಾವ್ಯ ನಡುವೆ ಒಂದು ಜಗಳವೇ ಹಾಗೆ ಬಿಡುತ್ತೆ. ಅವರು ಎಷ್ಟೇ ಅನ್ಯೋನ್ಯವಾಗಿ ಇದ್ರೂ ಕೂಡ, ಅವರ ಒಂದು ಮಧ್ಯೆ ಎಷ್ಟೇ ಪ್ರೀತಿ ಇದ್ರೂ ಕೂಡ ಅದು ಯಾವ ರೀತಿಯಾದಂಥ ಕೆಟ್ಟ ಕೆಟ್ಟ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಪ್ರೀತಿ ಅಂದರೆ ಒಂದು ಸ್ನೇಹದ ಪ್ರೀತಿ ಅವರಲ್ಲಿ ಇದ್ರೂ ಕೂಡ ಅದನ್ನ ಇವರು ಏನಾದರೂ ಟಾರ್ಗೆಟ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರಾ, ಅಥವಾ ಅದು ಇವರಿಗೆ ಇಷ್ಟ ಆಗ್ತಾ ಇಲ್ವಾ, ಅಥವಾ ಗಿಲ್ಲಿನ ಟಾರ್ಗೆಟ್ ಮಾಡ್ಕೊಂಡಿದ್ದಾರಾ, ಅಥವಾ ಕಾವ್ಯನ ಟಾರ್ಗೆಟ್ ಮಾಡ್ಕೊಂಡಿದ್ದಾರಾ? ಗಿಲ್ಲಿ ಕಾವ್ಯ ಈ ಮನೆಯಲ್ಲಿ ಇದ್ರೆ ನಿಜಕ್ಕೂ ನಮಗೆ ಮುಂದೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಇವರೇ ಈ ಒಂದು ಬಿಗ್ ಬಾಸ್ನಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ರೀತಿಯಲ್ಲಿ ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ. ಅದು ಯಾವುದು ಕೂಡ ಗೊತ್ತಿಲ್ಲ. ಈ ರೀತಿಯಾದಂಥ ಒಂದು ಬೆಳವಣಿಗೆ ಇದೆಯಲ್ಲ, ನಿಜಕ್ಕೂ ಇದನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಏನೇ ಇದ್ರೂ ರಿಯಾಲಿಟಿ ಶೋ ಅಂದಾಗ ತಮ್ಮ ರಿಯಾಲಿಟಿ ಏನಿದೆ ಎಂಬುದನ್ನು ತೋರಿಸ್ಕೊಡ್ಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಮುಖವಾಡ ಹಾಕ್ಕೊಂಡು ಒಂದು ದಿನಕ್ಕೊಂದು ಬಣ್ಣವನ್ನು ಬದಲಾಯಿಸುವಂಥದ್ದು ಅಂತಹದ್ದು ಯಾವುದು ಕೂಡ ಮಾಡಿದರೂ ಜನ ಅದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಈ ರಿಷಾ ಮತ್ತು ಧ್ರುವ ಕೊಟ್ಟಿರ್ತಕ್ಕಂತಹ ಕಾರಣ ಇಷ್ಟೇ, ಕಾವ್ಯ ಅನ್ನೋ ಒಂದು ಹೆಸರು, ಕಾವ್ಯ ಅನ್ನೋ ಹೆಸರನ್ನು ಯಾಕೆ ಬಳಕೆ ಮಾಡಿಕೊಂಡೆ, ಕಾವ್ಯ ನನ್ನ ಬಗ್ಗೆ ನೀವು ಮಾತನಾಡ್ತೀರಿ ಅಂದಾಗ ಕಾವ್ಯನ ಅಲ್ಲಿ ಯಾಕೆ ತೆಗೆದುಕೊಂಡು ಬರ್ತೀರಾ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಗಿಲ್ಲಿ ಮತ್ತು ಕಾವ್ಯ ಇಬ್ಬರು ಕೂಡ ಪ್ರಶ್ನೆಯನ್ನು ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಸೊ ಇದಿಷ್ಟು ಆ ಒಂದು ಪ್ರೋಮೋದ ಸಂಕ್ಷಿಪ್ತವಾದಂತಹ ವಿವರ. ಸೊ ಇದರ ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.